ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಮತ್ತು ದೈವಿಕ ಸೂಚನೆಗಳ ಈ ವಿಶೇಷ ಚಾನೆಲ್ಗೆ ನಿಮಗೆಲ್ಲ ಹೃದಯಪೂರ್ವಕವಾದ ಸ್ವಾಗತ. ಈ ದಿನ ನಾವು ಸಿಂಹರಾಶಿಯವರ ಜೀವನದಲ್ಲಿ ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು ನಡೆಯಲಿರುವ ಅತ್ಯಂತ ಮಹತ್ವದ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇದು ಸಾಮಾನ್ಯ ಭವಿಷ್ಯವಾಣಿ ಅಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಒಂದು ಎಚ್ಚರಿಕೆಯ ಸೂಚನೆ, ಒಂದು ದೈವಿಕ ಸಂದೇಶ. ಸಿಂಹರಾಶಿ ಅಂದ್ರೇ ಶಕ್ತಿಯ ಸಂಕೇತ. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಕುಸಿಯದೆ ಮತ್ತೆ ಎದ್ದು ನಿಲ್ಲುವ ಸ್ವಭಾವ ನಿಮ್ದಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಒಳಗೊಳಗೆ ಬಹಳಷ್ಟು ತೂಕವನ್ನ ಹೊತ್ಕೊಂಡು ಅದನ್ನ ಅನುಭವಿಸಿದ್ದೀರಿ. ಯಾರೋ ನಿಮ್ಮ ಹಿಂದೆ ಮಾತನಾಡ್ತಾ ಇರೋದು, ನಿಮ್ಮ ಬೆಳವಣಿಗೆ ಅಡ್ಡಿಯಾಗ್ತಾ ಇರುವ ಶಕ್ತಿಗಳು ಇವೆ ಎಂಬ ಅನುಮಾನಗಳು ನಿಮ್ಮ ಒಂದು ಮನಸ್ಸನ್ನ ಕಾಡ್ತಾ ಇವೆ. ಆದ್ರೆ ಈಗ ಆ ಮಂಜು ನಿಧಾನವಾಗಿ ಕರಗಲಿದೆ. ಸತ್ಯ ಹೊರ ಬರೋದಕ್ಕೆ ಕಾಲ ಸಮೀಪಿಸ್ತಾ ಇದೆ. ಈ ನಾಲ್ಕು ದಿನಗಳಲ್ಲಿ ವಿಶೇಷವಾಗಿ ಎನ್ ಅಕ್ಷರದಿಂದ ಆರಂಭವಾಗುವ ಒಬ್ಬ ವ್ಯಕ್ತಿಯ ನಿಜ ಸ್ವಭಾವ ನಿಮ್ಮ ಮುಂದೆ ಬಯಲಾಗಲಿದೆ. ಹೊರಗೆ ಸ್ನೇಹಿತನಂತೆ ವರ್ತಿಸುವ ಈ ವ್ಯಕ್ತಿ ಒಳಗೊಳಗೆ ನಿಮ್ಮ ಯಶಸ್ಸನ್ನ ಸಹಿಸಲಾರದೆ ಅಸೂಯೆಯಿಂದ ಕುದೀತಾ ಇದ್ದಾನೆ. ನಿಮ್ಮ ಹೆಸರು, ನಿಮ್ಮ ಗೌರವ, ನಿಮ್ಮ ಸಾಧನೆಗಳು ಅವರ ಮನಸ್ಸಿಗೆ ಬೆಂಕಿಯಂತೆ ಆಗಿವೆ. ನಿಮ್ಮ ವಿರುದ್ಧ ತಪ್ಪು ಕಲ್ಪನೆಗಳನ್ನು ಹುಟ್ಟಿಸಲು, ಸಣ್ಣ ಮಾತುಗಳನ್ನು ದೊಡ್ಡದಾಗಿ ಮಾಡಿ ನಿಮ್ಮ ಮೇಲೆ ಸಂಶಯ ಬೀಜ ಬಿತ್ತಲು ಅವನು ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಸಿಂಹರಾಶಿಯವರ ಜೀವನದಲ್ಲಿ ಸತ್ಯವನ್ನು ದೀರ್ಘಕಾಲ ಮುಚ್ಚಿಡಲು ಯಾರಿಂದಲೂ ಸಾಧ್ಯವಿಲ್ಲ. ದೇವರು ಸ್ವತಃ ಮಧ್ಯಪ್ರವೇಶಿಸಿ ನಿಜವನ್ನ ಹೊರಗೆ ತರ್ತಾರೆ. ಈ ಅವಧಿಯಲ್ಲಿ ನೀವು ಒಂದೇ ಕೆಲಸ ಮಾಡಬೇಕು, ಯಾವಾಗಲೂ ನೀವು ಶಾಂತವಾಗಿರಬೇಕು. ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸದ ಮೇಲೆಯೇ ಸಂಪೂರ್ಣ ಗಮನವನ್ನ ಕೇಂದ್ರೀಕರಿಸಿ. ನಿಮ್ಮ ಮೌನವೇ ನಿಮ್ಮ ಅತಿದೊಡ್ಡ ಆಯುಧವಾಗುತ್ತೆ. ಗುರುವಾರದಿಂದ ನಿಮ್ಮ ಜೀವನದಲ್ಲಿ ಒಳಗಿನಿಂದನೇ ಬಲವಾದ ಬದಲಾವಣೆ ಅನ್ನೋದು ಆರಂಭವಾಗುತ್ತೆ. ಹೊರಗೆ ದೊಡ್ಡ ಸಂಚಲನ ಕಾಣಿಸ್ತಾ ಇದ್ರೂ ಕೂಡ ಒಳಗೆ ನಡೆಯುವ ಪ್ರತಿಕ್ರಿಯೆಗಳು, ಪ್ರಕ್ರಿಯೆಗಳು ನಿಮ್ಮ ಭವಿಷ್ಯವನ್ನ ಸಂಪೂರ್ಣವಾಗಿ ತಿರುಗಿಸುವ ಶಕ್ತಿಯನ್ನ ಹೊಂದಿರುತ್ತೆ. ಬಹಳ ದಿನಗಳಿಂದ ನಿಂತು ಹೋದ ಕೆಲಸಗಳು ನಿಧಾನವಾಗಿ ಕದಲಲು ಶುರುವಾಗುತ್ತೆ. ನೀವು ಮಾಡಿದ ಶ್ರಮಕ್ಕೆ ಗುರುತಿನ ಬೆಳಕು ಬೀಳಲು ಆರಂಭವಾಗುತ್ತೆ. ನೀವು ಊಹಿಸಿದವರಿಂದ ಬೆಂಬಲ ದೊರೆಯುತ್ತೆ. ನಿಮ್ಮ ಆತ್ಮವಿಶ್ವಾಸ ದಿನೇ ದಿನೇ ಹೆಚ್ಚಾಗುತ್ತೆ. ನಿಮ್ಮೊಳಗಿನ ಸಂಶಯಗಳು ಕರಗುತ್ತೆ. ಇದು ಸಿಂಹರಾಶಿಯವರಿಗೆ ಒಂದು ಹೊಸ ಅಧ್ಯಾಯದ ಆರಂಭ. ಶುಕ್ರವಾರ ಒಂದು ಮಹತ್ವದ ಮಾಹಿತಿ ನಿಮಗೆ ಕಿವಿಗೆ ಬೀಳುತ್ತೆ. ಈ ಮಾಹಿತಿ ನೀವು ಬಹುಕಾಲದಿಂದ ಅನುಮಾನಿಸ್ತಾ ಇದ್ದ ವಿಷಯಕ್ಕೆ ಸ್ಪಷ್ಟ ಉತ್ತರ ನೀಡುತ್ತೆ. ಎನ್ ಅಕ್ಷರದ ವ್ಯಕ್ತಿ ಮಾಡಿದ ಒಂದು ಮಾತುಗಳು, ಅವನ ನಡೆನುಡಿ, ಅವನ ರಹಸ್ಯ ಉದ್ದೇಶಗಳು ಒಂದೊಂದಾಗಿ ಹೊರಬೀಳುತ್ತೆ. ನೀವು ಅನಾವಶ್ಯಕವಾಗಿ ನೋವು ಅನುಭವಿಸಿದ ಕ್ಷಣಗಳು ನೆನಪಿಗೆ ಬಂದರೂ ಕೂಡ ಆ ಹೊರಬಂದ ಒಂದು ಸಂತೋಷ ನಿಮ್ಮ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ನಿಮ್ಮ ಮೇಲೆ ಇದ್ದ ಸಂಶಯಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಸುತ್ತಲೂ ಇರುವವರು ನಿಮ್ಮ ಪರವಾಗಿ ನಿಲ್ತಾರೆ. ಇದು ಸಿಂಹರಾಶಿಯವರಿಗೆ ಒಂದು ದೊಡ್ಡ ಮಾನಸಿಕ ಜಯವಾಗಿರುತ್ತೆ. ಈ ಅವಧಿಯಲ್ಲಿ ಒಂದು ಅವಕಾಶ ಕೈ ತಪ್ಪಿದಂತೆ ನಿಮಗೆ ಅನಿಸಬಹುದು. ಆದರೆ ಅದೇ ಸಮಯದಲ್ಲಿ ಮತ್ತೊಂದು ಉತ್ತಮ ದಾರಿ ನಿಮ್ಮ ಮುಂದೆ ತೆರೆಯುತ್ತೆ. ನೀವು ಒಂದು ಬಾಗಿಲು ಮುಚ್ಚಿದಂತೆ ಭಾಸವಾದಾಗ ದೇವರು ಇನ್ನೊಂದು ದೊಡ್ಡ ಬಾಗಿಲನ್ನ ತೆರಿತಾ ಇದ್ದಾನೆ.
ಈಗಂತ ನಿಮಗೆ ಅನುಭವ ನಿಮ್ ನಿಮಗೆ ಬರುತ್ತೆ ಅದು. ಇದು ಉದ್ಯೋಗಕ್ಕೆ ಸಂಬಂಧಿಸಿದಾಗಿರಬಹುದು, ಇದು ವ್ಯವಹಾರಕ್ಕೆ ಸಂಬಂಧಿಸಿದಾಗಿರಬಹುದು, ಅಥವಾ ನಿಮ್ಮ ವೈಯಕ್ತಿಕ ಜೀವನದ ಮಹತ್ವದ ತಿರುವಾಗಿರಬಹುದು. ಶತ್ರು ಮಾಡಿದ ಕೆಲಸವೇ ನಿಮಗೆ ಲಾಭವಾಗಿ ಪರಿಣಮಿಸುತ್ತೆ. ಇದೇ ಎರಡನೇ ದೊಡ್ಡ ಆಶ್ಚರ್ಯ. ಶನಿವಾರ ಸಿಂಹರಾಶಿಯವರ ಜೀವನದಲ್ಲಿ ಅತ್ಯಂತ ನಿರ್ಣಾಯಕ ದಿನ. ಇವರಿಗೆ ಅನುಮಾನವಾಗಿದ್ದ ಎಲ್ಲ ವಿಷಯಗಳು ಸ್ಪಷ್ಟ ರೂಪ ಪಡೆಯುತ್ತೆ. ಎನ್ ಅಕ್ಷರದ ವ್ಯಕ್ತಿಯ ನಾಟಕ ಅಂತ್ಯಗೊಳ್ಳುತ್ತೆ. ಅವನು ನಿಮ್ಮ ವಿರುದ್ಧ ಹಾಕಿದ್ದ ಆರೋಪಗಳೇ ಅವನಿಗೆ ಹೊರೆಯನ್ನ ಆಗುತ್ತೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟವರು ಇನ್ನಷ್ಟು ದೃಢವಾಗಿ ನಿಮ್ಮ ಜೊತೆ ನಿಲ್ತಾರೆ. ಈ ಸಮಯದಲ್ಲಿ ನಿಮ್ಮ ಶಾಂತ ಸ್ವಭಾವವೇ ನಿಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಎತ್ತುತ್ತೆ. ಸತ್ಯ ನಿಮ್ಮ ಪರವಾಗಿ ಸ್ವತಃ ಮಾತನಾಡುತ್ತೆ. ಆರ್ಥಿಕವಾಗಿ ಕೂಡ ನಿಧಾನವಾದರೂ ಬಲವಾದ ಸುಧಾರಣೆ ಅನ್ನೋದು ಕಾಣಿಸುತ್ತೆ. ಬಹುಕಾಲದಿಂದ ಬಾಕಿಯಾಗಿದ್ದ ಹಣ, ನಿಂತು ಹೋದ ವ್ಯವಹಾರಗಳು ಒಂದೊಂದಾಗಿ ಚಲನೆಯನ್ನ ಪಡೆಯುತ್ತೆ. ಅನಾವಶ್ಯಕ ಖರ್ಚುಗಳು ಕಡಿಮೆಯಾಗುತ್ತೆ. ಭವಿಷ್ಯಕ್ಕಾಗಿ ಹೊಸ ಯೋಜನೆಗಳನ್ನು ರೂಪಿಸುವ ಧೈರ್ಯ ನಿಮ್ಮೊಳಗೆ ಮೂಡುತ್ತೆ. ಕುಟುಂಬದ ವಿಷಯಗಳಲ್ಲಿ ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ಹಿರಿಯರ ಆಶೀರ್ವಾದ ನಿಮ್ಮ ಬೆನ್ನಿಗೆ ಬಲವಾಗುತ್ತೆ. ಕುಟುಂಬದಲ್ಲಿ ನಿಮ್ಮ ಸ್ಥಾನ ಮತ್ತಷ್ಟು ಗಟ್ಟಿಯಾಗುತ್ತೆ. ಭಾನುವಾರ ಈ ನಾಲ್ಕು ದಿನಗಳ ಒಂದು ಕಲ್ಮಿನೇಷನ್ ಅನ್ನೋದು ಆಗುತ್ತೆ. ಒಂದು ಶುಭ ಸುದ್ದಿ, ಒಂದು ಹಗುರವಾದ ಭಾವನೆ, ಒಂದು ತೃಪ್ತಿ ನಿಮ್ಮ ಮನಸ್ಸನ್ನ ಆವರಿಸುತ್ತೆ. ಕಳೆದ ದಿನಗಳ ಒತ್ತಡಕ್ಕೆ ಇದು ಅಂತ್ಯವಾಗುತ್ತೆ. ನೀವು ಭಯಪಟ್ಟ ವಿಷಯವೇ ನಿಮ್ಮ ಪರವಾಗಿ ತಿರುಗುತ್ತೆ. ನಿಮ್ಮೊಳಗೆ ಹೊಸ ಆತ್ಮವಿಶ್ವಾಸ ಹುಟ್ಟುತ್ತೆ. ನಡೆದ ಪ್ರತಿಯೊಂದು ಘಟನೆ ನಿಮ್ಮ ಬೆಳವಣಿಗೆಯ ಭಾಗವೇ ಎಂಬ ಅರಿವು ನಿಮಗೆ ಸಿಗುತ್ತೆ. ಇದು ಸಿಂಹರಾಶಿಯವರಿಗೆ ನಿಜವಾದ ಆಂತರಿಕ ಜಯವಾಗಿರುತ್ತೆ. ಈ ಸಮಯದಲ್ಲಿ ಸಹನೆ ಅತ್ಯಂತ ಮುಖ್ಯ. ನೀವು ಮೌನವಾಗಿ ಸಹಿಸಿಕೊಂಡ ಪ್ರತಿಯೊಂದು ಕ್ಷಣವೂ ಈಗ ನಿಮಗೆ ಕವಚವಾಗಿ ಪರಿಣಮಿಸುತ್ತೆ. ಪ್ರತಿಕ್ರಿಯಿಸದೇ ಇರುವುದೇ ಸೋಲು ಅಲ್ಲ, ಅದು ಒಂದು ತಂತ್ರ. ನಿಮ್ಮ ಮೌನವೇ ನಿಮ್ಮ ಶಕ್ತಿ ಎಂದು ಇತರರು ಅರಿಯುತ್ತಾರೆ. ದೇವರ ರಕ್ಷಣೆ ನಿಮ್ಮ ಜೊತೆಯಲ್ಲಿಯೇ ಇದೆ ಎಂಬ ಅನುಭವ ನಿಮಗೆ ಮತ್ತೆ ಮತ್ತೆ ಆಗುತ್ತೆ. ತಪ್ಪಿಸಿಕೊಳ್ಬೇಕಾದ ಒಂದು ಅಪಾಯಗಳು ನಿಮ್ಮನ್ನು ತಾಕದೆ ಹಾಗೆ ಹೋಗುತ್ತೆ. ಈ ಹಂತದ ಕೊನೆಯಲ್ಲಿ ನೀವು ಒಂದು ದೊಡ್ಡ ಸತ್ಯವನ್ನು ಅರಿತೀರಾ. ಇಲ್ಲಿಯವರೆಗೆ ಎದುರಾದ ನೋವುಗಳು, ಅವಮಾನಗಳು, ಅಪಾರ್ಥಗಳು ನಿಮ್ಮನ್ನು ದುರ್ಬಲಗೊಳಿಸಲಿಲ್ಲ. ಅವು ನಿಮ್ಮನ್ನು ಇನ್ನಷ್ಟು ಬಲಿಷ್ಠ ವ್ಯಕ್ತಿಯಾಗಿ ರೂಪಿಸಿದವು. ಎನ್ ಅಕ್ಷರದ ವ್ಯಕ್ತಿಯಿಂದ ಬಂದ ಪಾಠಗಳು ನಿಮ್ಮ ಜೀವನಕ್ಕೆ ಅಮೂಲ್ಯ ಪಾಠಗಳಾಗಿ ಉಳಿಯುತ್ತೆ. ಯಾರ ಮೇಲೆ ನಂಬಿಕೆ ಇಡಬೇಕು, ಯಾವಾಗ ಮೌನವಾಗಿರಬೇಕು, ಯಾವಾಗ ಮುಂದೆ ಸಾಗಬೇಕು ಎಂಬ ಜ್ಞಾನ ನಿಮಗೆ ಸಿಗುತ್ತೆ. ಇದು ಸಿಂಹರಾಶಿಯವರಿಗೆ ನಿಜವಾದ ಆತ್ಮವಿಷಯ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಧೈರ್ಯ ನೀಡಿದರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ನಲ್ಲಿ ಓಂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ನಾಮಸ್ಮರಣೆ ನಿಮ್ಮ ಜೀವನಕ್ಕೆ ರಕ್ಷಣೆ, ಶಾಂತಿ ಮತ್ತು ಯಶಸ್ಸನ್ನ ತರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಷನು ಸುಖಿನೋ ಭವಂತು.